ಅಪಾಯಕ್ಕೆ ಆಹ್ವಾನ ನೀಡುತ್ತಿರುವಂತಹ ಗುಡ್ಡದ ರಸ್ತೆ, ಜಮಖಂಡಿ ಕಟ್ಟೆಕೆರೆ ಬಳಿ ಇರುವಂತಹ ಗುಡ್ಡದ ಹೆದ್ದಾರಿ, ಅಪಾಯಕ್ಕೆ ಆಹ್ವಾನ ನೀಡುತ್ತಿರುವಂತಹ ಗುಡ್ಡದ ರಸ್ತೆ. ಜಮಖಂಡಿ ಕಟ್ಟೆಕೆರೆ ಬಳಿ ಇರುವಂತಹ ಗುಡ್ಡದ ಹೆದ್ದಾರಿಯಲ್ಲಿ ಗುಡ್ಡಕ್ಕೆ ತಡೆಗೋಡೆ ಕಟ್ಟಿಸದೆ ಅವೈಜ್ಞಾನಿಕವಾಗಿರುವಂತಹ ಕಾಮಗಾರಿಯನ್ನ ಇಲ್ಲಿ ಮಾಡಲಾಗಿದೆ. ಆಗಾಗ ಗುಡ್ಡವನ್ನ ಕತ್ತರಿಸಿ ರಸ್ತೆ ಮೇಲೆ ಕಲ್ಲು ಮಣ್ಣೆಲ್ಲ ಬೀಳ್ತಾ ಇದೆ. ಆದ್ರಿಂದ ಆತಂಕದಲ್ಲಿ ವಾಹನ ಸವಾರರು ಸಂಚಾರ ಮಾಡುವಂತಹ ಪರಿಸ್ಥಿತಿ ಇಲ್ಲಿ ಎದುರಾಗಿರುವಂತದ್ದು. ಸಂಚರಿಸುವಂತಹ ವೇಳೆ ಗುಡ್ಡ ಕುಸಿದ್ರೆ ಪ್ರಾಣ ಹೋಗೋದಂತೂ ಖಚಿತ. ಯಾಕಂತ ಹೇಳಿದ್ರೆ ಅಲ್ಲಿ ಕಾಮಗಾರಿ ನಡೀತಾ ಇರುವಂತಹ ನಿಟ್ಟಿನಲ್ಲಿ ಗುಡ್ಡೆಗೆ ಒಂದು ತಡೆಗೋಡೆಯನ್ನ ನಿರ್ಮಿಸಿ ಒಂದು ಸಾರ್ವಜನಿಕರು ಒಂದು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಬಾಗಲಕೋಟೆ ಜಿಲ್ಲೆ ಜಮಖಂಡಿಯ ಬಳಿ ಈ ಒಂದು ಘಟನೆ ಸಂಭವಿಸಿರುವಂತದ್ದು. ಅಪಾಯಕ್ಕೆ ಆಹ್ವಾನವನ್ನ ನೀಡುತ್ತಿರುವಂತಹ ಗುಡ್ಡದ ರಸ್ತೆ, ಜಮಖಂಡಿ ಕಟ್ಟೆಕೆರೆ ಬಳಿ ಇರುವಂತಹ ಗುಡ್ಡದ ಹೆದ್ದಾರಿ. ಗುಡ್ಡಕ್ಕೆ ಯಾವುದೇ ರೀತಿಯಾಗಿರುವಂತಹ ಅಲ್ಲಿ ತಡೆಗೋಡೆಯನ್ನ ಕಟ್ಟಿಲ್ಲ, ಅವೈಜ್ಞಾನಿಕವಾಗಿರುವಂತಹ ಕಾಮಗಾರಿಯನ್ನ ಇಲ್ಲಿ ಮಾಡಲಾಗಿದೆ. ನೀವೀಗ ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು, ಆ ಗುಡ್ಡಕ್ಕೆ ಯಾವುದೇ ರೀತಿಯಾಗಿರುವಂತಹ ತಡೆಗೋಡೆಯನ್ನ ಕಟ್ಟಿಲ್ಲ, ಅಲ್ಲಿ ಅವೈಜ್ಞಾನಿಕವಾಗಿ ಒಂದು ಕಾಮಗಾರಿಯನ್ನ ಮಾಡಲಾಗಿದೆ. ಆಗಾಗ ಗುಡ್ಡವನ್ನ ಕತ್ತರಿಸ್ಬಿಟ್ಟು ಏನಾಗತ್ತೆ ಅಂತ ಹೇಳಿದ್ರೆ ಅಲ್ಲಿಂದ ಕಲ್ಲು ಮಣ್ಣು ಎಲ್ಲವೂ ಕೂಡ ರಸ್ತೆಗೆ ಬೀಳತ್ತೆ. ಅಲ್ಲಿ ವಾಹನ ಸವಾರರು ತುಂಬಾನೇ ಆತಂಕವನ್ನ ವ್ಯಕ್ತಪಡಿಸ್ತಾರೆ. ಯಾಕಂತ ಹೇಳಿದ್ರೆ ಅಲ್ಲಿಂದ ಯಾವಾಗ ಕಲ್ಲು ಮಣ್ಣೆಲ್ಲ ಬೀಳತ್ತೆ ಅಂತ ಹೇಳಕ್ ಸಾಧ್ಯ ಇಲ್ಲ, ಅಂತ ಒಂದು ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ. ಸಂಚರಿಸುವಂತ ವೇಳೆಯಲ್ಲಿ ಈಗ ವಾಹನ ಏನಾದ್ರೂ ಅಲ್ಲಿ ಸಂಚಾರ ಮಾಡುವಂತಹ ವೇಳೆಯಲ್ಲಿ ಆಗಿರ್ಬೋದು, ಯಾರಾದ್ರೂ ಹೋಗುವಂತಹ ವೇಳೆಯಲ್ಲಿ ಆಗಿರ್ಬೋದು, ಅಲ್ಲಿ ಗುಡ್ಡ ಏನಾದ್ರೂ ಕುಸಿದ್ರೆ ಪ್ರಾಣ ಹೋಗೋದಂತೂ ಖಚಿತ ಅನ್ನುವಂಥ ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ಆದ್ರಿಂದಾಗಿ ಗುಡ್ಡಕ್ಕೆ ಒಂದು ತಡೆಗೋಡೆ ಅಲ್ಲಿ ಕಟ್ಟಬೇಕು ಅಂತ ಸಾರ್ವಜನಿಕರು ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಗುಡ್ಡಕ್ಕೆ ಯಾವುದೇ ರೀತಿಯಾಗಿರುವಂತಹ ತಡೆಗೋಡೆಯನ್ನ ನಿರ್ಮಾಣ ಮಾಡಿಲ್ಲ. ಆದ್ರಿಂದಾಗಿ ಯಾವಾಗ ಬೇಕಾದ್ರೂ ಕೂಡ ಅಲ್ಲಿ ಒಂದು ಗುಡ್ಡ ಕುಸಿತ ಕೂಡ ಆಗ್ಬೋದು, ಕಲ್ಲು ಮಣ್ಣು ಏನಾದ್ರೂ ಅಲ್ಲಿ ರಸ್ತೆಗೆ ಬೀಳ್ಬೋದು. ವಾಹನ ಸವಾರರು ಯಾವ ರೀತಿಯಾಗಿ ಅಲ್ಲಿ ಸಂಚಾರವನ್ನ ಮಾಡುವಂಥದ್ದು ಅನ್ನುವಂತ ಪ್ರಶ್ನೆ ಈಗ ಎದುರಾಗಿದೆ. ಇದು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ಬಳಿ ಇರುವಂತ ರಸ್ತೆ ಪಕ್ಕದ ಗುಡ್ಡ.